ಪ್ರಾಧ್ಯಾಪಕರು, ವೈದ್ಯರು, ವೈದ್ಯ ವಿದ್ಯಾರ್ಥಿಗಳು, ಆಸ್ಪತ್ರೆ ಹಾಗೂ ಆಡಳಿತ ಸಿಬ್ಬಂದಿ ವರ್ಗದವರಿಗೂ 79ನೆಯ ಸ್ವತಂತ್ರದ ದಿನದ ಆಚರಣೆಗೆ ಆತ್ಮೀಯವಾದ ಸ್ವಾಗತವನ್ನ ಕೋರ್ತಾ, ನೂತನ ಬದಲಾವಣೆಗೆ ಸಾಕ್ಷಿಯಾಗಲಿ, ಸಮಾಜದಲ್ಲಿ ಹೊಸ ಚೈತನ್ಯಕ್ಕೆ ಕಾರಣವಾಗಲಿ, ಪ್ರತಿ ಜೀವನ ಬದುಕು ಈ ಬದುಕಿಗೆ ಸ್ಫೂರ್ತಿಯಾತಿರಲಿ, ಈ ನವ್ಯ ಅಭಿಲಾಷೆಗಳ ಆಶಾಕಿರಣ ಮೂಡಲಿ ಎಂದು ನಿರೀಕ್ಷಿಸುತ್ತಾ ಭಕ್ತಿಯಿಂದ ಹೆಮ್ಮೆಯಿಂದ ನಮ್ಮ ಅಂಗಳದಲ್ಲಿ ಆಗುತ್ತಿರೋ ಧ್ವಜಾರೋಹಣಕ್ಕೆ ಸಾಕ್ಷಿಯಾಗೋಣ. ಗದಿರು ಬೇನೆಯಿರೆ ಮರುಗದಿರು, ಕಲಿಯ ಹಿಂಜರಿಯದಿರು, ತಾಯ ತೊರೆಯದಿರು, ಎಲುಬುಗಳ ತೊಲೆಗಳಲ್ಲಿ, ಮಾಂಸದ ಮಣ್ಣಿನಲ್ಲಿ, ನೆತ್ತರಿನ ನೀರಿನಲ್ಲಿ, ಬೇನೆ ಬಿಸು ಸುಯಿಲಿನಲ್ಲಿ, ಬಿಡುಗಡೆಯ ಸಿರಿಗುಡಿಯ ಮಸಣದಲ್ಲಿ ಕಟ್ಟು, ಪಾವನದ ತಾಯಡಿಯ ಬಲ್ಮೆಯಲ್ಲಿ ಮುಟ್ಟು, ಆತ್ಮವಚ್ಯುತವೆಂದು ಜನ್ಮಗಳು ಬಹವೆಂದು, ಮೃತ್ಯು ನಶ್ವರವೆಂದು, ಭಾರತಿಗೆ ಜಯವೆಂದು, ನಡೆ ಮುಂದೆ ನಡೆ ಮುಂದೆ ನುಗ್ಗಿ ನಡೆ ಮುಂದೆ, ಜಗ್ಗದೆಯೇ ಕುಗ್ಗದೆಯೇ ಹಿಗ್ಗಿ ನಡೆ ಮುಂದೆ ಇಂದು ದೇಶಾಭಿಮಾನವನ್ನು ತನ್ನ ಭಾಷೆಯಲ್ಲಿಟ್ಟವರು ರಾಷ್ಟ್ರಕವಿ ಶ್ರೀ ಕುವೆಂಪು ಅವರು. ಊಹಿಸಲು ಅಸಾಧ್ಯ ಸ್ಥಿತಿಯಲ್ಲಿ ನಮ್ಮದೇ ನೆಲದಲ್ಲಿ ನಮ್ಮವರನ್ನು ಬದುಕಲು ಬಿಡದಿದ್ದವರ ಹಸ್ತದಿಂದ ಕಳಚಿದರೂ ತನ್ನವರ ಒಡಲಲ್ಲಿ ಧೈರ್ಯದಿಂದ ಭಯವಿಲ್ಲದೆ ಜೀವಿಸುವುದಲ್ಲವೇ ಸ್ವತಂತ್ರತೆ? ತನ್ನ ವಿಚಾರಗಳಿಗೆ, ತನ್ನ ಯೋಚನೆಗಳಿಗೆ, ತನ್ನ ಕಾರ್ಯಗಳಿಗೆ ಅಭಿಮಾನಿಯಾಗುವವನಷ್ಟೇ ಸಮಾಜದ ಏಳಿಗೆಗೆ, ಸಮಾಜದ ಒಗ್ಗಟ್ಟಿಗೆ, ಸಮಾಜದ ಶಾಂತಿಗೆ ಕಾರಣನಾಗುವನು. ದೇಶಾಭಿಮಾನದ ಕೂಗು ಅಂತರಂಗದಲ್ಲಿ ಸದಾ ನಿನಾದಿಸುತ್ತಿರಲಿ. ಸೌಜನ್ಯತೆಯ ಆಶಾಕಿರಣ ದರ್ಶನವಾಗಿ ಸ್ಫೂರ್ತಿಯಾಗಲಿ. ಸದಾ ಮುನ್ನಡೆಗೆ ಕಾರಣವಾಗುವ ಆತ್ಮಸ್ಥೈರ್ಯ, ತನ್ನನ್ನು ತನಗೆ ಅಭಿಮಾನಿಯಾಗಿಸಿಕೊಳ್ಳುವ ವಿಚಾರ ವಿಶೇಷತೆ, ಯೋಚನಾ ಸ್ವತಂತ್ರತೆ ಈ ದಿನ ಈ ಕ್ಷಣ ಇಲ್ಲಿ ಸೇರಿರುವ ಎಲ್ಲರ ಅಂತರಾಳದಲ್ಲಿ ಸ್ಥಿತವಾಗಲಿ ಎಂದು ಆಶಿಸುತ್ತಾ ಸೇರಿರುವ ಎಲ್ಲರಿಗೂ ಮತ್ತೊಮ್ಮೆ 79ನೇ ವರ್ಷದ ಸ್ವತಂತ್ರದ ಸಂಭ್ರಮದ ಆಚರಣೆಗೆ ಹೃದಯಪೂರ್ವಕ ನಮಸ್ಕಾರವನ್ನು ಸಲ್ಲಿಸ್ತಾ ಇದ್ದೇವೆ. ಧನ್ಯವಾದಗಳು. ಕಾರ್ಯಕ್ರಮದ ಮುಂದಿನ ಘಟ್ಟ ಸ್ವಾಗತೋಕ್ತಿ. ನಮ್ಮ ಕಾಲೇಜಿನ ಪ್ರಸೂತಿ ತಂತ್ರ ಮತ್ತು ಸ್ತ್ರೀ ರೋಗ ವಿಭಾಗದ ಪ್ರಾಧ್ಯಾಪಕರು ಹಾಗೂ ಮುಖ್ಯಸ್ಥರು, ಜೊತೆಗೆ ಅಭ್ಯುದಯ ವಿದ್ಯಾರ್ಥಿ ತಂಡ. ನಮ್ಮ ಸ್ವತಂತ್ರದ ಸಂಭ್ರಮಾಚರಣೆಯ ಕಾರ್ಯಕ್ರಮದಲ್ಲಿ ಭಾಗಿಯಾಗಿರುವ ಇಬ್ಬರು ದೇಶಕ್ಕಾಗಿ ದುಡಿದು ಜೀವಿಸಿದವರು, ಭಾರತ ಸರ್ಕಾರದ ಸೈನ್ಯ ಪಡೆ ಹಾಗೂ ವಾಯುಪಡೆಯ ನಿವೃತ್ತರು. ಇವರ ಜೊತೆ ನಮ್ಮ ಕ್ಷಣಗಳನ್ನು ಹಂಚಿಕೊಳ್ತಾ ಇರೋದಕ್ಕೆ ಅತಿಯಾದ ಗೌರವವಿದೆ. ಅದೇ ಗೌರವದಿಂದ ಅವರನ್ನ ಸ್ವಾಗತಿಸುತ್ತಾ ತಮ್ಮ ಸಮಯವನ್ನು ನಮಗಾಗಿ ಮೀಸಲಿಟ್ಟಿದ್ದಕ್ಕಾಗಿ, ಈ ದಿನ ಆಗಮಿಸಿದ್ದಕ್ಕಾಗಿ ಪುಟ್ಟ ಸನ್ಮಾನ ಹಾಗೂ ಕಿರುಕಾಣಿಕೆಯ ಸಮರ್ಪಣೆಯನ್ನು ಮಾಡ್ತಾ ಇದ್ದೇವೆ. ಉಪಹಾರದ ತಯಾರಿದೆ, ಎಲ್ಲರೂ ಸ್ವೀಕರಿಸಿ ತೆರಳಬೇಕಾಗಿ ಮನವಿ ಮಾಡ್ತಾ ಇದ್ದೇವೆ. ಹೊರೆಯಾದರೂ ಪೊರೆವಳು ವಸುಧೆ, ಹೊರೆಯಾದರೂ ಪೊರೆವಳು ವಸುಧೆ, ಸದಾ ಝೇಂಕರಿಸಲಿ ಅವಳನ್ನೇ ಆರಾಧಿಸುವ ಗಾನಸುಧೆ. ಮತ್ತೊಮ್ಮೆ ಸಿಗುವ, ನಮಸ್ಕಾರ.